ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಎನಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಎಲ್ಲರಿಗೂ ಜೆ ಡಿ ಕನ್ನಡ ಲಾಗ್ಸಿಗೆ ಸ್ವಾಗತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಹಾಗೆಯೇ ಲೈಕ್ಸ್ ಆದರೆ ಲೈಕ್ಸ್ ಕೊಡಿ, ಶೇರ್ ಮಾಡಿ ವಿಡಿಯೋಸನ್ನು, ಹಾಗೆಯೇ ಬೆಲ್ ಬಟನನ್ನು ಒತ್ತಿ ಆಲ್ ಕೊಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಆಲ್ ಕೊಟ್ಟರೆ ಮಾತ್ರ ನಿಮಗೆ ನಾನು ಮಾಡುವ ಎಲ್ಲ ವೀಡಿಯೋಸ್ಗಳು ನೋಡಲಿಕ್ಕೆ ಸಿಗ್ತವೆ. ಓಕೆ, ಇವತ್ತು ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ನಾವು ಸಜ್ಜಿಗೆ ಮಾಡಿದ್ದೆವು, ಮೋಟ ಸಜ್ಜಿಗೆ ಅಂತ ಹೇಳಿದ್ದೆ ಅಲ್ಲ, ಅದನ್ನು ಮಾಡಿದ್ದೇನೆ. ಹಾಗೂ ಕಾಫಿ ಮಾಡಿ ಕುಡಿದು ಬಂದೆವು. ಹಾಗೆ ಇವತ್ತು ಚರ್ಚಿಗೆ ಬಂದಿದ್ದೇವೆ. ಇವತ್ತು ಸೆಂಟ್ ಮೈಕಲ್ಸ್ ಚರ್ಚಿಗೆ ಬಂದಿದ್ದೇವೆ. ಇವತ್ತು ಕೂಡ ಸಂಡೇ, ನನಗೆ ರಜೆ ಸಿಕ್ಕಿದೆ, ಹಾಗೆ ಚರ್ಚಿಗೆ ಹೋಗುವಂತ. ಹಾಗೆ ಸೆಂಟ್ ಮೈಕಲ್ಸ್ ಚರ್ಚನ್ನು ನಾನು ಇದಕ್ಕಿಂತ ಮೊದಲು ಕೂಡ ನಿಮಗೆ ತೋರಿಸ್ತೇನೆ. ಇದು ಶಾರ್ಜಾದಲ್ಲಿ ಇರುವುದು, ನಾವು ಜಾಸ್ತಿಯಾಗಿ ಇಲ್ಲಿಗೆ ಬರುವುದು ಚರ್ಚಿಗೆಲ್ಲ. ಹಾಗೆ ಇವತ್ತು ಕೂಡ ಪ್ರೇಯರ್ ಇರುತ್ತೆ, ಅದಕ್ಕೆ ಪ್ರೇಯರಿಗೆ ಅಂತ ಬಂದಿದ್ದೇವೆ. ಇನ್ನು ಚರ್ಚಿಗೆ ಹೋಗ್ತೇನೆ, ಮತ್ತೆ ಸಿಗ್ತೇನೆ. Okay, bye.
Ethan D'Souza. Ethan D'Souza. Viola D'Souza. Laren Pies. Leon Pereira. Sharon D'Souza. Stephen Fernandes. Tumka Shabas. Jane Yuvarajanawa. Aaron Johnston D'Souza.
Joseph, Daniel Sequeira, Regan Rego, Sian D'Souza, D'Souza. तुमकां शाबासकी बडयता. एम के सी आमच्या समुदायाची समिती तुमच्या मुखल्या जिविताक तुमकां सर्वांक बरें मागता. देव बरें करूं.
ಫ್ರೆಂಡ್ಸ್, ಈಗಷ್ಟೇ ಪೂಜೆ ಎಲ್ಲ ಆಯಿತು. ಪೂಜೆ ಆಗಿ ಆಗಿ ನಮ್ಮದು ಚರ್ಚಲ್ಲಿ ಮಕ್ಕಳಿಗೆ ಅವಾರ್ಡ್ ಇತ್ತು. ನೈಂಟಿ ಆ್ಯಂಡ್ ಅಬೌವ್ ಯಾರು ಮಾರ್ಕ್ಸ್ ಎಲ್ಲ ತೆಗೆದಿದ್ದಾರೆ ನೋಡಿ, ಟೆಂತ್ ಮತ್ತು ಪಿ ಯು ಸಿಯಲ್ಲಿ ಲಾಸ್ಟ್ ಇಯರಲ್ಲಿ ಅವರಿಗೆ ಅವಾರ್ಡ್ ಎಲ್ಲ ಇತ್ತು. ಅದನ್ನು ಸ್ವಲ್ಪ ನಾನು ವೀಡಿಯೋ ತೆಗೆದಿದ್ದೇನೆ, ಅದನ್ನು ಕೂಡ ಹಾಕ್ತೇನೆ, ನೀವು ಕೂಡ ನೋಡಿ. ತುಂಬಾ ಖುಷಿಯಾಗುತ್ತೆ ಮಕ್ಕಳೆಲ್ಲ ತುಂಬಾ ಮಾರ್ಕ್ಸ್ ತೆಗೆದು ಅವರಿಗೆ ಅವಾರ್ಡ್ ಎಲ್ಲ ಕೊಡುವಾಗ. ಹಾಗೆ ಮತ್ತು ಇನ್ನು ಮನೆಗೆ ಹೋಗುದು, ಮನೆಗೆ ಹೋಗಿ ಏನೆಲ್ಲ ಆಗ್ತದೆ ನೋಡುವ. ಓಕೆ ನೋಡಿ ಫ್ರೆಂಡ್ಸ್, ನಾವು ಸ್ವಲ್ಪ ಮುಂದೆ ಬಂದು ನಿಂತಿದ್ದೇವೆ. ನಮಗೆ ಅಂದರೆ ಪಾರ್ಕಿಂಗ್ಗೆ ಪ್ಲೇಸ್ ಸಿಗಲಿಲ್ಲ. ಹಾಗೆ ನೋಡಿ, ಇದೇ ಇದು ಅಹಮದ್ ಶರಣ್ ಕೆಫಿಟೇರಿಯಾ ಅಂತ ಉಂಟು. ಅದರಲ್ಲಿ ಅದರಲ್ಲಿ ಇದು ನಮ್ಮ ಶುಗರ್ ಕೇನ್ ಜ್ಯೂಸ್ ಸಿಗುತ್ತೆ, ತುಂಬಾ ಚೆನ್ನಾಗುಂಟು ನೋಡಿ. ಆ ಮನುಷ್ಯ ಒಬ್ಬರು ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಅಲ್ಲಿ ಒಳಗೆ ಹೋಗ್ಲಿಕ್ಕೆ. ಅವರು ಮುಂದೆ ಹೋದರು. ಇಲ್ಲಿ ಇದೇ ಪ್ಲೇಸ್ ತುಂಬಾ ಚೆನ್ನಾಗಿರುತ್ತೆ ಇವತ್ತು ಇವರದ್ದು. ನಾವು ಯಾವತ್ತು ಬರ್ತೇವೆ ಇಲ್ಲಿ, ಅಪರೂಪಕ್ಕೆ ಬಂದು ಒಂದೊಂದು ಕಪ್ ಜ್ಯೂಸ್ ಕುಡ್ದು ಹೋಗೋದು. ಬೇಕಾದರೆ ಒಳಗೆ ಕುತ್ಕೊಳ್ಳಿಕ್ಕೆ ಕೂಡ ಉಂಟು. ಬೇರೆ ಎಲ್ಲ ಜ್ಯೂಸ್ ಇರ್ತದೆ, ಆದರೂ ನನಗೆ ಶುಗರ್ ಕೇನ್ ಜ್ಯೂಸ್ ಇವರದ್ದು ತುಂಬಾ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೇವೆ. ಇದು ರೋಲದಲ್ಲಿ ಬೀಳುತ್ತೆ. N M C royal hospital ಉಂಟು ನೋಡಿ, ಆ ಅದರ ಬ್ಯಾಕ್ ಸೈಡಲ್ಲಿ ಬೀಳುತ್ತೆ. ಯಾರಿಗಾದರೂ ಬರಲಿಕ್ಕಿದ್ರೆ ಬರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಇವತ್ತು ಜ್ಯೂಸ್. ನೋಡಿ ಫ್ರೆಂಡ್ಸ್, ಜ್ಯೂಸ್ ಬಂತು, ಶುಗರ್ ಕೇನ್ ಜ್ಯೂಸು. ನೋಡಿ ಫ್ರೆಂಡ್ಸ್, ಹೀಗೆ ಮಿಂಟು ಕೂಡ ಹಾಕಿ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗಾದರೂ ಬೇಕಾದರೆ ತಗೊಳ್ಬೋದು. ಹೇಗುಂಟು ನೋಡುವ.
ತುಂಬಾ ಚೆನ್ನಾಗುಂಟು. ಇವರು ಎರಡು ಕಪ್ಪು ಜ್ಯೂಸಿಗೆ ಸ ಫಿಫ್ಟೀನ್ ದಿರಾಮ್ ತಗೊಂಡ್ರು, ಒಂದು ಜ್ಯೂಸಿಗೆ ಸೆವೆನ್ ಆ್ಯಂಡ್ ಹಾಫು. ಅದು ತುಂಬಾ ಚೆನ್ನಾಗಿರುತ್ತೆ ಇವರದ್ದು ಜ್ಯೂಸ್. ನಾವಂದರೆ ವಿದೌಟ್ ಐಸ್ ತಗೊಂಡಿದ್ದೇವೆ. ಹಾಗೆ ನಾನು ಕುಡಿತೇನೆ. ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಇವತ್ತು ಈಗ ರಾತ್ ಸಂಜೆ ಆಗ್ತಾ ಬಂತು, ಐದೂವರೆ ಆಯಿತು ಈಗ. ಇದು ಬೆಳಿಗ್ಗೆದೆ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇನ್ನು ಸ್ವಲ್ಪ ಅಡಿಗೆ ಎಲ್ಲ ಮಾಡಲಿಕ್ಕೆ ಉಂಟು, ಸ್ವಲ್ಪ ವೆಜಿಟೇಬಲ್ ಎಲ್ಲ ತೊಗೊಂಡು ಬಂದಿದ್ದೆವು. ಇವತ್ತು ಸಾಂಬಾರು ಮಾಡುವ ಅಂತ. ಸಾಂಬಾರಿದ್ದು ನಾನು ಮೊದಲು ಕೂಡ ಹಾಕಿದ್ದೇನೆ, ಸ್ವಲ್ಪ ಮೇಲಿಂದ ಮೇಲೆ ತೋರಿಸ್ತೇನೆ. ಹಾಗೆಯೇ ಕಾಫಿ ಎಲ್ಲ ಕುಡ್ದಾಯಿತು. ಹಾಗೆ ಇನ್ನು ಸಾಂಬಾರೆಲ್ಲ ಮಾಡುವ, ಇನ್ನು ಕಿಚನಿಗೆ ಹೋಗುವ. ನಾನು ಹೇಗೆ ಸಾಂಬಾರು ಮಾಡ್ತೇನೆ ಅಂತ ತೋರಿಸ್ತೇನೆ. ಇವತ್ತು ಸ್ವಲ್ಪ ನಾವು ಅಂದರೆ ಸಾಂಬಾರು ಮಿಕ್ಸನ್ನು ತರಲಿಲ್ಲ, ನಮಗೆ ಯಾವುದು ಇಷ್ಟ ಆಗುತ್ತೆ ಅಂಥದ್ದು ವೆಜಿಟೇಬಲ್ ತೊಗೊಂಡು ಬಂದಿದ್ದೇವೆ, ಅದನ್ನೆಲ್ಲ ಹಾಕಿ ಸಾಂಬಾರು ಮಾಡುವ. ಓಕೆ ನೋಡಿ ಫ್ರೆಂಡ್ಸ್, ರೈಸಿಗೆ ನಾನು ಕುಕ್ಕರಲ್ಲಿ ಅಕ್ಕಿ ಹಾಕಿ ಇಟ್ಟಿದ್ದೇನೆ. ಇನ್ನೊಂದು ವಿಸಿಲಾದರೆ ಆಯಿತು. ಇನ್ನು ಸಾಂಬಾರಿಗೆ ರೆಡಿ ಮಾಡುವ. ಓಕೆ ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆಯನ್ನು ತಗೊಂಡೆ ನಾನು, ಎಲ್ಲವನ್ನು ತಗೊಂಡಿದ್ದೇನೆ ನೋಡಿ. ಒಂದು ಮೂರು ಚಮಚದಷ್ಟು ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಹಾಗೂ ಸ್ವಲ್ಪನೇ ಸ್ವಲ್ಪ ಸಾಸಿವೆ, ಹಾಗೂ ಉದ್ದಿನಬೇಳೆ ಒಂದು ಚಮಚ, ಹಾಗೂ ಕಡಲೆಬೇಳೆ ಒಂದು ಚಮಚ, ಎಲ್ಲವನ್ನು ಒಟ್ಟಿಗೆ ಹಾಕ್ತೇನೆ. ಹಾಗೂ ಚೆನ್ನಾಗಿ ಫ್ರೈ ಮಾಡುವ. ನಿಮಗೆ ಬೇಕಾದರೆ ಸಪ್ರೇಟ್ ಸಪ್ರೇಟಾಗಿ ಕೂಡ ಫ್ರೈ ಮಾಡ್ಬೋದು. ನಾನು ಎಲ್ಲವನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಇದು ಆಗ್ತಾ ಬಂತು. ನಾವು ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ ಮೆಂತೆಯನ್ನು ಫ್ರೈ ಮಾಡಿ ಇಡ್ತೇವೆ. ಅದಕ್ಕೆ ನಾನು ಲಾಸ್ಟಿಗೆ ಸ್ವಲ್ಪ ಹಾಕ್ತಾ ಇದ್ದೇನೆ, ಒಂದು ಚೂರು, ಒಂದು ಏಳೆಂಟು ಬೀಜ ಅಂತ ಹೇಳ್ಬೋದು, ಅಷ್ಟನ್ನು ಹಾಕಿ ನಾನು ತೆಗಿತೇನೆ ಇನ್ನು ಬೇರೆ ಪಾತ್ರೆಗೆ. ಹಾಗೆಯೇ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕುವ. ಹಾಗೆಯೇ ಇದಕ್ಕೆ ಸ್ವಲ್ಪ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸನ್ನು ಹಾಕ್ಕೊಳ್ಳಿ. ಹಾಗೂ ಒಂದು ಆನಿಯನ್ ಮತ್ತು ಒಂದು ನಾಲ್ಕೈದು ಎಸಳು ಗಾರ್ಲಿಕ್ ಕೂಡ ಹಾಕಿದ್ದೇನೆ. ಎಲ್ಲವನ್ನು ಒಟ್ಟಿಗೆ ಚೆನ್ನಾಗಿ ಫ್ರೈ ಮಾಡುವ ಸ್ವಲ್ಪ. ಈಗ ಇದು ಕೂಡ ಆಯಿತು. ಫ್ಲೇಮನ್ನು ಆಫ್ ಮಾಡುವ, ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ಹಾಗೆಯೇ ಒಂದು ಪಾತ್ರೆಯನ್ನು ಕೂಡ ತಗೊಂಡೆ. ಅದಕ್ಕೆ ನಾನು ಮಸೂರ್ ದಾಳನ್ನು ಸ್ವಲ್ಪ ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ನೆನೆಸಿ ಹಾಕಿಟ್ಟಿದ್ದೆ. ಅಂದರೆ ಚೆನ್ನಾಗಿ ತೊಳೆದು ಎರಡು ಮೂರು ಸಲ ನೆನೆಸಿ ಹಾಕಿಟ್ಟಿದ್ದೆ. ಈಗ ಇದನ್ನು ಹಾಕಿ ಒಂದು ಕುದಿ ಬರಲಿ, ಇದು ಸ್ವಲ್ಪ ಬೇಯಬೇಕು.
ಹಾಗೆಯೇ ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಬೀಟ್ರೂಟನ್ನು ಕೂಡ ಬೇಯಲಿಕ್ಕೆ ಇಟ್ಟೆ, ಸ್ವಲ್ಪ ಸಲಾಡ್ ಕೂಡ ಮಾಡುವ ಅಂತ. ಹಾಗೆಯೇ ಈಚೆಯಿಂದ ರೈಸ್ ಕೂಡ ರೆಡಿ ಆಯಿತು. ಹಾಗೆಯೇ ಇದು ಕೂಡ ತಂಪಾಯಿತು ನೋಡಿ. ಇಷ್ಟು ಚಿಕ್ಕ ತುಂಡು ನಾನು ಹುಳಿ ಕೂಡ ಹಾಕ್ತೇನೆ, ಟೊಮೆಟೊ ಹಾಕ್ಲಿಕ್ಕೆ ಕೂಡ ಉಂಟು, ಒಂದು ಟೊಮೆಟೊ ಕೂಡ ಹಾಕಿದ್ದೇನೆ ಅದಕ್ಕೋಸ್ಕರ. ನೋಡಿ, ಅರ್ಧ ಗಡಿಯಷ್ಟು ನಾವು ತೆಂಗಿನಕಾಯಿಯನ್ನು ಹಾಕುವ, ತೆಂಗಿನಕಾಯಿ ತುರಿಯನ್ನು. ಓಕೆ, ಇದನ್ನು ಹಾಕಿ ಒಂದು ಅರ್ಧ ಸ್ಪೂನಿನಷ್ಟು ಟರ್ಮರಿಕ್ ಪೌಡರ್ ಕೂಡ ಹಾಕಿ ಬಿಡುವ, ಸಾಕು. ಇನ್ನು ಕಡಿದು ತಗೊಂಡು ಬರ್ತೇನೆ. ಹಾಗೆಯೇ ಈಚೆದ ದಾಲ್ ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾನು ಒಂದು ಎರಡು ಡ್ರಮ್ ಸ್ಟಿಕ್ಕನ್ನು ತಗೊಂಡಿದ್ದೆ, ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆಯೇ ನಾನು ಸ್ವಲ್ಪ ಒಂದು ಎರಡು ಪೊಟ್ಯಾಟೊ ನೋಡಿ ಈ ಸೈಜಲ್ಲಿ ಕಟ್ ಮಾಡಿದ್ದೇನೆ. ಹಾಗೂ ಸ್ವಲ್ಪ ಲೇಡೀಸ್ ಫಿಂಗರ್ ಕೂಡ ನೋಡಿ, ಇದು ಬೆಂಡೆಕಾಯಿ ಎಲ್ಲವನ್ನು ಹಾಕ್ತೇನೆ. ಹಾಗೆಯೇ ಎರಡು ಬನಾನ ಅಂದರೆ ಕಾಯಿ, ಇದು ಕಾಯಿ ಬಾಳೆಹಣ್ಣು, ಇದನ್ನು ಚೆನ್ನಾಗಿ ತೊಳೆದು ಇದರ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಡಬೇಕು, ಇಲ್ಲಾಂದರೆ ಬೇಗನೆ ಕಪ್ಪಾಗ್ತದೆ. ಅದಕ್ಕೋಸ್ಕರ ನಾನು ಇದನ್ನು ಮಾತ್ರ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದನ್ನು ಕೂಡ ಹಾಕುವ. ಇದು ಕೂಡ ಎರಡು ಬನಾನ ತಗೊಂಡಿದ್ದೆ ನಾನು. ನಿಮಗೆ ಯಾವುದೆಲ್ಲ ತರಕಾರಿ ಬೇಕು ಇಷ್ಟ ಆಗುತ್ತೆ ಅಂಥದ್ದು ಹಾಕಿದರೆ ಆಯಿತು. ಹಾಗೆಯೇ ಒಂದು ದೊಡ್ಡ ಟೊಮೆಟೊ ಹಾಗೂ ಒಂದು ಮೀಡಿಯಮ್ ಸೈಜ್ ಆನಿಯನ್ ಕೂಡ ಹಾಕಿದೆ. ಎಲ್ಲವನ್ನು ಒಟ್ಟಿಗೆ ಹಾಕುವ. ಹಾಗೂ ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನು ಕೂಡ ಹಾಕುವ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿಬಿಡುವ. ಇನ್ನು ಮುಚ್ಚಿಡುವ, ಇದು ಚೆನ್ನಾಗಿ ಬೇಯಲಿ. ಅಷ್ಟು ನೋಡಿ ಫ್ರೆಂಡ್ಸ್, ಎರಡು ಬೀಟ್ರೂಟು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ ಅಲ್ಲ, ಈಗಷ್ಟೇ ಕಟ್ ಮಾಡಿದ್ದೆ. ಬಿಸಿ ಬಿಸಿ ಉಂಟು ನೋಡಿ, ಕಾಣ್ತಾ ಇರ್ಬೋದು ನಿಮಗೆ, ಬಿಸಿ ಆರ್ತಾ ಉಂಟು. ಇದಕ್ಕೆ ಎರಡು ಟೊಮೆಟೊ ಹಾಗೂ ಒಂದು ಆನಿಯನ್ ಕೂಡ ಕಟ್ ಮಾಡಿ ಇಟ್ಟಿದ್ದೇನೆ ನೋಡಿ. ಎರಡು ಟೊಮೆಟೊ, ಒಂದು ಚಿಕ್ಕ ಮೆಣಸು, ಗ್ರೀನ್ ಚಿಲ್ಲಿ ಹಾಗೂ ಒಂದು ಆನಿಯನ್ ಎಲ್ಲವನ್ನು ಒಟ್ಟಿಗೆ ಹಾಕುವ. ಹಾಗೆ ಒಂದು ಅರ್ಧ ಲೆಮನನ್ನು ಕಟ್ ಮಾಡಿ ಅದರ ನೀರನ್ನು ಕೂಡ ಹಿಂಡಿಟ್ಟಿದ್ದೇನೆ, ಅದನ್ನು ಕೂಡ ಹಾಕಿ ಬಿಡುವ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಕೂಡ ಹಾಕ್ತಾ ಇದ್ದೇನೆ. ಇದು ಟೇಸ್ಟ್ ನಿಮಗೆ ನಮ್ಮ ಸಲಾಡಿಗೆ ಉಂಟಲ್ಲ ತುಂಬಾ ಟೇಸ್ಟ್ ಕೊಡುತ್ತೆ ಇದು, ಅದಕ್ಕೋಸ್ಕರ ಈಗ ಚೆನ್ನಾಗೊಂದು ಮಿಕ್ಸ್ ಕೊಡಬೇಕು.
ಹೀಗೆ ಮಾಡಿ ಫ್ರೆಂಡ್ಸ್, ಹಾಗೂ ನೋಡಿ ನಿಮಗೆ ನೀವು ಹೇಗೆ ಬಂದಿದೆ ಅಂತ ನಿಮ್ಮ ಮನೆಯಲ್ಲಿ. ಓಕೆ, ಹಾಗೂ ಬೀಟ್ರೂಟ್ ಅಂತೂ ತುಂಬಾ ಒಳ್ಳೆಯದು ಎಲ್ಲದಕ್ಕೂ, ನಮ್ಮ ಹಿಮೋಗ್ಲೋಬಿನ್ ಹೆಚ್ಚಿಸಲಿಕ್ಕೆ ಹಾಗೂ ಎಲ್ಲದಕ್ಕೂ ಒಳ್ಳೆಯದು. ಶುಗರ್ ಇದ್ದವರು ಸ್ವಲ್ಪ ಕಮ್ಮಿ ತಿಂದರೆ ಆಯಿತು, ಆದರೂ ಒಮ್ಮೊಮ್ಮೆ ತಿನ್ಬೋದು ಅಪರೂಪಕ್ಕೆ. ಹೀಗೇನೆ ಮಾಡಬೇಕಂತ ಇಲ್ಲ, ಪಲ್ಯ ಕೂಡ ಮಾಡ್ಬೋದು. ನಿಮಗೆ ಬೇಕಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ ಪಲ್ಯ ಹೇಗೆ ಮಾಡೋದಂತ. ನಾನು ಪಲ್ಯವನ್ನು ಕೂಡ ಒಮ್ಮೆ ಮಾಡಿ ಹಾಕ್ತೇನೆ. ನೋಡಿ, ಹೀಗೆ ಸಲಾಡ್ ಮಾಡಿ ನೀವು ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ಓಕೆ, ಇನ್ನು ಇನ್ನೊಂದು ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ. ಇದಕ್ಕೆ ಕಡ್ದಿಟ್ಟ ಮಸಾಲ ಕೂಡ ಹಾಕುವ. ಒಂದು ಕುದಿ ಬರಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಉಂಟು. ಇಷ್ಟಾದರೆ ಸಾಕು. ಇನ್ನು ಫ್ಲೇಮನ್ನು ಆಫ್ ಮಾಡಿ ಮುಚ್ಚಿಡುವ. ಈಗ ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡುವ. ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆದ ತಕ್ಷಣ ಸ್ವಲ್ಪ ಸಾಸಿವೆಯನ್ನು ಹಾಕುವ. ಇದು ಪಟಪಟ ಅಂತ ಹೊಡೀಲಿ. ನೋಡಿ, ಇದು ಪಟಪಟ ಅಂತ ಹೊಡಿತಾ ಉಂಟು. ಒಂದು ಐದಾರು ಬೀಜ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಟಿದ್ದೇನೆ, ಅದನ್ನು ಕೂಡ ಹಾಕಿ ಬಿಡುವ. ಹಾಗೆಯೇ ಇದಕ್ಕೆ ಸ್ವಲ್ಪ ಒಗ್ಗರಣೆ ಸೊಪ್ಪನ್ನು ಕೂಡ ಹಾಕುವ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಇಂಗನ್ನು ಕೂಡ ಹಾಕಿಬಿಟ್ಟೆನೆ. ಎಲ್ಲರದವರದ್ದು ಉಂಟು ನನ್ನ ಹತ್ರ, ಅವರದ್ದು ಯಾರ್ದು ಸಹ ಆಗ್ತದೆ ಹಾಕಿಬಿಡಿ. ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ಲ, ಅದಕ್ಕೆ ಒಳ್ಳೆಯದಾಗುತ್ತೆ ಇದು. ಒಗ್ಗರಣೆ ರೆಡಿ ಆಯಿತು. ಇನ್ನು ಹಾಕಿಬಿಡುವ ಪಲ್ಯಕ್ಕೆ. ಚೆನ್ನಾಗಿ ಪರಿಮಳ ಬರ್ತಾ ಉಂಟು ಫ್ರೆಂಡ್ಸ್. ಹೀಗೆ ಇದ್ದರೆ ಇದು ನಿಮ್ಮ ರೈಸ್ ಒಟ್ಟಿಗೆ ಇಡ್ಲಿ, ದೋಸೆ ಯಾವುದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ ಹೇಗೆ ಬಂದಿದೆ ಅಂತ ನಿಮಗೆ ಕೂಡ. ಓಕೆ ನೋಡಿ, ಸೂಪರ್ ಟೇಸ್ಟಿಯಾದ ಸಾಂಬಾರ್ ರೆಡಿ ಆಯಿತು. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಇಷ್ಟರವರೆಗೆ ಯಾರೆಲ್ಲ ಚಾನಲಿಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಲೈಕ್ಸ್ ಆದರೆ ಲೈಕ್ಸ್ ಕೂಡ ಕೊಡಿ, ಶೇರ್ ಮಾಡಿ ವಿಡಿಯೋಸನ್ನು ಕೂಡ. ಓಕೆ, ಇನ್ನು ಇನ್ನೊಂದು ವಿಡಿಯೋದೊಟ್ಟಿಗೆ ಸಿಗ್ತೇನೆ. ಅಷ್ಟರವರೆಗೆ bye bye. Thank you for watching friends. Good evening ಎಲ್ಲರಿಗೂ. ಇದು ನೆಕ್ಸ್ಟ್ ಡೇ.
ಎಲ್ಲರೂ ಕೂಡ ಚೆನ್ನಾಗಿದ್ದೀರ ಅಂತ ಎನಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಹಾಗೆಯೇ ಇವತ್ತು ನಮ್ಮ ಮನೆಗೆ ಕ್ಯಾರಲ್ ಸಿಂಗಿಂಗ್ನವರು ಬಂದಿದ್ದರು. ಈಗ ಕ್ರಿಸ್ಮಸ್ ಸೀಸನ್ ಅಲ್ಲ, ಅವರು ಬರ್ತಾರೆ ಎಲ್ಲರ ಮನೆಗೆ. ಹಾಗೆ ಇವತ್ತು ನಮ್ಮ ಮನೆಗೆ ಕೂಡ ಬಂದಿದ್ದರು. ಒಂದು ಕ್ಲಿಪ್ಸ್ ತೆಗೆದಿದ್ದೇನೆ ಅವರ ಸಿಂಗಿಂಗ್ ಎಲ್ಲ ಮಾಡುವಾಗ, ಹಾಗೆ ಅದನ್ನು ಕೂಡ ಹಾಕ್ತೇನೆ, ನೋಡ್ಕೊಂಡು ಬನ್ನಿ. Okay,
Jesus Christ was born on Christmas Day. Hark now, hear the angels sing, a King was born today. And man will live forevermore just because on Christmas Day. Hark now, hear the angels sing, a King was born today. And man will live forevermore just because of Christmas Day. Merry Christmas! Dashing through the snow, ho ho, in a one-horse open sleigh. Hey, hey, o'er the fields we go, laughing all the way.
Ha ha!
Bells in the battle ring, making spirit bright. What fun it is to ride and sing a sleighing song tonight. Hey, Jingle bells, jingle bells, jingle all the way.
Come on.
Oh, what fun it is to ride in a one-horse open sleigh. Hey, jingle bells, jingle bells, jingle all the way. Oh, what fun it is to ride in a one-horse open sleigh. Feliz Navidad,
La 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 la.
Feliz Navidad,
La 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 la.
Feliz Navidad, Prospero año y felicidad. We wanna wish you a Merry Christmas, Merry Christmas.
I wanna wish you a Merry Christmas.
I wanna wish you a Merry Christmas from the bottom of my heart. The tidings we bring for you and your kin. Good tidings for Christmas and a Happy New Year. We wish you a Merry Christmas. We wish you a Merry Christmas. We wish you a Merry Christmas. Merry Christmas to the family.
And a
Happy New Year.
ಹಾಗೆಯೇ ಇವತ್ತಿದ್ದು ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇನ್ನು ಇನ್ನೊಂದು ಲಾಗ್ನೊಟ್ಟಿಗೆ ಸಿಗ್ತೇನೆ. ಅಷ್ಟರವರೆಗೆ bye. Thank you for watching.